ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ಚಂದ್ರನ ಮೇಲ್ಮೈಯಲ್ಲಿ ದೊಡ್ಡ ಗುಹೆಗಳಿರುವುದನ್ನು ಪತ್ತೆ ಮಾಡಲಾಗಿದೆ. ಚಂದ್ರನ ಮೇಲಿನ ಗುಹೆ ಮಾನವನಿಗೆ ಆಶ್ರಯವಾಗಿ ಉಪಯೋಗವಾಗಬಹುದು. ಹಿಂದಿನಿಂದಲೂ ಕಲೆ ಮತ್ತು ಸಾಹಿತ್ಯದ ಹಲವಾರು ಕೃತಿಗಳಿಗೆ ಕಥಾವಸ್ತುವಾಗಿರುವ ಚಂದ್ರವು ಅಸಂಖ್ಯಾತ ಇತರ ಕೆಲಸ ಕಾರ್ಯಗಳಿಗೂ ಸ್ಫೂರ್ತಿಯಾಗಿದೆ. ದೃಶ್ಯಕಲೆ, ಪ್ರದರ್ಶನ ಕಲೆ, ಕಾವ್ಯ, ಗದ್ಯ, ಸಂಗೀತ ಇತ್ಯಾದಿಗಳಲ್ಲಿ ಬಳಕೆಯಾಗಿರುವ ಅಲಂಕಾರಿಕ ಸಂಕೇತಗಳಲ್ಲಿ ಚಂದ್ರವು ಒಂದು. ಹಲವು ಇತಿಹಾಸಪೂರ್ವ ಮತ್ತು ಪ್ರಾಚೀನ ಸಂಸ್ಕೃತಿಗಳಲ್ಲಿ ಚಂದ್ರನನ್ನು ದೇವತೆ ಅಥವಾ ಬೇರೆ ಅಲೌಕಿಕ ಸಂಗತಿಯೆಂದು ನಂಬಲಾಗಿತ್ತು. ಜ್ಯೋತಿಷ್ಯದಲ್ಲಿ ಚಂದ್ರವು ಇಂದಿಗೂ ಒಂದು ಪ್ರಮುಖ ಸ್ಥಾನವನ್ನು ಹೊಂದಿದೆ. ಚಂದ್ರನ ಭೂಮಧ್ಯ ರೇಖೆಯಲ್ಲಿ ಪತ್ತೆಯಾದ ಸುರಂಗವು ಒಂದು ಖಾಲಿಯಾದ ಜ್ವಾಲಾಮುಖಿಯ ನಾಳವಾಗಿದೆ. ಇದು ಸುಮಾರು 2 ಕಿಲೋಮೀಟರ್ ಉದ್ದ ಹಾಗೂ 360 ಮೀಟರ್ ಅಗಲವಿದೆ. ಅಹಮದಾಬಾದ್ನಲ್ಲಿರುವ ಬಾಹ್ಯಾಕಾಶ ಅನ್ವಯಿಕ ಕೇಂದ್ರದ ವಿಜ್ಞಾನಿ AS ಆರ್ಯ ಅವರ ಪ್ರಕಾರ ಇದು ಚಂದ್ರನ ಮೇಲೆ ಮಾನವನ ವಸಾಹತಿಗೆ ಸಮರ್ಥ ತಾಣವಾಗಬಹುದೆಂದು ಅಭಿಪ್ರಾಯಪಟ್ಟಿರುತ್ತಾರೆ. ಇದಕ್ಕೂ ಮುಂಚೆ ಕಗೋಯಾ ಎಂಬ ಜಪಾನಿ ಬಾಹ್ಯಾಕಾಶ ನೌಕೆಯು ಚಂದ್ರನ ಮೇಲೆ ಗುಹೆಯನ್ನು ಪತ್ತೆ ಮಾಡಿತ್ತು. ನಿಮ್ಮ ಬಾಲ್ಯದಲ್ಲಿ ಕೇಳಿದ ಕಥೆಗಳನ್ನು ಮನಸ್ಸಿನಲ್ಲೇ ಮತ್ತೊಮ್ಮೆ ಸಂದರ್ಶಿಸಿ ನೋಡಿ. ಅವುಗಳಲ್ಲಿ ಗುಹೆ ಎಂಬ ಅಚ್ಚರಿ ಒಂದಿತ್ತು. ಕಾಡಿನ ರಾಜ ಸಿಂಹನ ಅರಮನೆಯಾಗಿದ್ದ ಗುಹೆ, ಬಕಾಸುರನು ನಿದ್ರಿಸಿಕೊಂಡಿದ್ದ ಗುಹೆ, ರಾಮ ಸೀತಾ ಲಕ್ಷ್ಮಣರು ತಂಗಿದ್ದ ಗುಹೆ. ಗುಹೆಗಳೆಂದರೆ ಒಂದು ಬಗೆಯ ಕಥಾಗರ್ಭ. ಆಧುನಿಕ ಇತಿಹಾಸ ಕಥನದಲ್ಲೂ ಗುಹೆಗಳ ಪಾತ್ರ ದೊಡ್ಡದು. ಏಕೆಂದರೆ ಮನುಷ್ಯ ಒಂದೆಡೆ ನೆಲೆ ನಿಂತಾಗ ಮಾತ್ರವೇ ಆತ ತನ್ನ ಅಭಿವ್ಯಕ್ತಿಗಳನ್ನು ಕಾಪಾಡಿಕೊಳ್ಳುವುದಕ್ಕೆ ಸಾಧ್ಯವಾಯಿತು.
ಆದಿಮಾನವ ಹಗಲಿನಲ್ಲಿ ಗುಹೆಯಿಂದಾಚೆ ಹೋಗಿ ಬೇಟೆಯನ್ನು, ಹಣ್ಣು ಗಡ್ಡೆಗೆಣಸು ತರುವುದನ್ನು ಮಾಡುತ್ತಿದ್ದ. ಸಂಜೆ ಬಂದು ಗುಹೆಯ ಗೋಡೆಗಳ ಮೇಲೆ ತಾನು ನೋಡಿದ್ದು ಅನುಭವಿಸಿದ್ದನ್ನೆಲ್ಲ ಆತ ಕೆತ್ತಿಡುವ ಪ್ರಯತ್ನ ಮಾಡಿದ್ದರಿಂದಲೇ ಇವತ್ತಿಗೆ ನಾವು ಅವುಗಳ ಆಧಾರದಲ್ಲಿ ಹಿಂದಿನವರ ಬೇಟೆ, ಆಹಾರ ವಿಹಾರ, ಕುಟುಂಬ ರಚನೆ, ಅವರ ಯೋಚನಾ ವಿನ್ಯಾಸ ಇತ್ಯಾದಿಗಳ ಬಗ್ಗೆ ತರ್ಕದ ನೆಲೆಯಲ್ಲೊಂದು ಕಥನ ಕಟ್ಟಿಕೊಳ್ಳುವುದಕ್ಕೆ ಸಾಧ್ಯವಾಗಿದೆ. ಚಂದ್ರನಲ್ಲಿ ಸುರಂಗ ರೂಪದ ಗುಹಾಜಾಲವೊಂದನ್ನು ನಾಸಾ ವಿಜ್ಞಾನಿಗಳು ಇತ್ತೀಚೆಗೆ ಪತ್ತೆ ಹಚ್ಚಿದ್ದಾರೆ. ಚಂದ್ರನನ್ನು ಸುತ್ತುವುದಕ್ಕೆ 2010ರಲ್ಲೇ ಕಳುಹಿಸಿದ್ದ ಸಾಧನದಲ್ಲಿದ್ದ ಮಿನಿಯೇಚರ್ ರೇಡಿಯೋ ಫ್ರೀಕ್ವೆನ್ಸಿ ಉಪಕರಣವು ನೀಡಿರುವ ಸಂಜ್ಞೆಗಳನ್ನು ಅಧ್ಯಯನ ನಡೆಸಿ ವಿಜ್ಞಾನಿಗಳು ಇಂಥದೊಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅವೆಷ್ಟೋ ಬಿಲಿಯನ್ ವರ್ಷಗಳ ಹಿಂದೆ ಜ್ವಾಲಾಮುಖಿ ಸ್ಫೋಟದಲ್ಲಿ ಲಾವಾ ಎಂಬ ಕುದಿಗಲ್ಲು ರಸವು ಮೇಲುಕ್ಕಿ ಪ್ರವಹಿಸಿತ್ತಷ್ಟೆ. ಈ ಲಾವಾ ಗಟ್ಟಿಯಾದಾಗ ಘನ ಪದರವನ್ನು ರೂಪಿಸುತ್ತದೆ. ಅದರ ಉಷ್ಣಾಂಶ ಇನ್ನಿತರ ಪ್ರಮಾಣಗಳನ್ನು ಅನುಸರಿಸಿ ಕೆಲವೆಡೆ ಲಾವಾ ಟ್ಯೂಬ್ ಎಂದು ಕರೆಯಲಾಗುವ ಗುಹೆಗಳು ರೂಪುಗೊಳ್ಳುತ್ತವೆ. ಇದರ ಮೇಲ್ಪದರವು ಕೆಲವೆಡೆ ಶಿಥಿಲವಾದಾಗ ಅದು ಲಾವಾ ಸುರಂಗಕ್ಕೆ ದಾರಿ ಮಾಡಿಕೊಡುವ ಪ್ರವೇಶವೊಂದನ್ನು ನಿರ್ಮಿಸುತ್ತದೆ. ಮೊದಲ ಬಾರಿಗೆ ಮಾನವನು ಚಂದ್ರನ ಮೇಲಿಳಿದ ಜಾಗದಿಂದ ಈಶಾನ್ಯ ದಿಕ್ಕಿಗೆ 230 ಮೈಲು ದೂರದಲ್ಲಿ ಚಂದ್ರ ಗುಹೆ ಇರುವುದಾಗಿ ವಿಜ್ಞಾನಿಗಳು ಲೆಕ್ಕ ಹಾಕಿದ್ದಾರೆ. ಮುಂದೊಮ್ಮೆ ಚಂದ್ರನಲ್ಲಿ ಮಾನವ ಶಿಬಿರಗಳು ಆರಂಭವಾದಾಗ ಈ ಗುಹೆಗಳು ಆಶ್ರಯತಾಣವಾಗಬಹುದು. ಏಕೆಂದರೆ ಚಂದ್ರನ ಸುದೀರ್ಘ ರಾತ್ರಿಗಳು ಅತ್ಯಂತ ಶೀತಮಯವಾಗಿರುತ್ತದೆ. ಆ ಸಮಯದಲ್ಲಿ ತುಸುಮಟ್ಟಿಗೆ ಬೆಚ್ಚಗಿರುವುದಕ್ಕೆ ಚಂದ್ರನ ಇನ್ನೊಂದು ಬೆಳಗು ಆಗುವವರೆಗೆ ಉಪಕರಣಗಳನ್ನು ಕಾಯ್ದುಕೊಳ್ಳುವುದಕ್ಕೆ ಈ ಗುಹೆ ಸಹಾಯ ಮಾಡಬಹುದು ಎಂಬುದು ವಿಜ್ಞಾನಿಗಳ ಲೆಕ್ಕಾಚಾರ.
ಆದಿಮಾನವ ಭೂಮಿಯ ಮೇಲೆ ಎಲ್ಲಿ ವಾಸವಿದ್ದ ಎಂದು ಯಾರನ್ನಾದರೂ ಕೇಳಿದರೆ ಮೊದಲು ಹೇಳುವ ಉತ್ತರ ಗುಹೆ. ಮನುಷ್ಯನ ಬೆಳವಣಿಗೆ ಆರಂಭವಾಗಿದ್ದು ಗುಹೆಯಲ್ಲಿ. ಈಗ ಒಂದು ವೇಳೆ ಮನುಷ್ಯ ಚಂದ್ರನ ಮೇಲೆ ಮನೆ ಮಾಡಿದರೆ ವಾಸ ಇರಬೇಕಾದರೂ ಗುಹೆಯಲ್ಲಿಯೇ ಎಂಬುದು ಖಚಿತ. 2009ರಲ್ಲಿ ಮೊದಲ ಬಾರಿಗೆ ಈ ಗುಹೆಗಳನ್ನು ಕಂಡುಹಿಡಿಯಲಾಗಿದ್ದು, ಅಧ್ಯಯನ ನಡೆಯುತ್ತಿರುವಂತೆಯೇ ಇನ್ನೂ ಕೆಲ ಇಂಟ್ರೆಸ್ಟಿಂಗ್ ಸಂಗತಿ ಬೆಳಕಿಗೆ ಬಂದಿವೆ. ಈ ಗುಹೆಗಳಲ್ಲಿ ಇದ್ದರೆ ಹಾನಿಕಾರಕ ಸೌರ ವಿಕಿರಣ, ಕಾಸ್ಮಿಕ್ ಕಿರಣ, ಪುಟ್ಟ ಉಲ್ಕೆಗಳಿಂದ ರಕ್ಷಣೆ ಪಡೆಯಲು ಸಾಧ್ಯ ಎಂಬುದು ವಿಜ್ಞಾನಿಗಳ ಅಭಿಪ್ರಾಯ. ಲಾವಾ ಪ್ರವಾಹಗಳಿಂದ ಇಂಥ ಕೆಲ ಗುಹೆಗಳು ಅಥವಾ ರಂಧ್ರಗಳು ಉಂಟಾಗಿರಬಹುದು ಎಂದು ತಜ್ಞರು ಹೇಳುತ್ತಾರೆ.